ಪಟ್ಟಣ ಪಂಚಾಯಿತಿಯ ನಾವೆಲ್ಲ ಸೇರಿ ಗಾಡಿ ಬಿಡಿಕೆಯಲ್ಲಿರ್ತಕ್ಕಂತಹ ಈ ಜಾಗ 1 ಎಕರೆ ಜಾಗ ಇದೆ, ಗೌಂಡ್ರಾಣ ಜಾಗ. 1 ಎಕರೆ ಜಾಗದ ಇದ್ದಂಥದ್ದು. ಹಿಂದೆ ಇದನ್ನು ಗಾಡಿ ಬಿಡಿಕೆ ಕರಿತಾ ಇದ್ರು ಎಲ್ಲವರು. ಯಾಕೆ ಅಂದರೆ ಹೊನ್ನಾವರದ ಮಂಕಿಯ ಜನ ಇಲ್ಲಿ ಎತ್ತಿನ ಗಾಡಿಯನ್ನು ತಂದು ಇಲ್ಲಿ ಇಟ್ಟುಕೊಂಡು, ಇಲ್ಲೊಂದು ರೈತ ಧಾಮ ಅಂತ ಇತ್ತು, ಇದರಲ್ಲಿ ಉಳುಕೊಳ್ತಾ ಇಲ್ಲಿ ಫಸ್ಟು ಪ್ರಾರಂಭದ ಇದು. ಹಾಗಾಗಿ ಗಾಡಿ ಬಿಡಿಕೆ ಜಾಗ ಅಂತೇಳಿ ನಾವೇನು ಕರಿತಾ ಇದ್ವಿ. ಈ ಜಾಗದಲ್ಲಿ ನಾವು 5 ಗುಂಟೆ ಜಾಗವನ್ನು ಇಂದಿರಾ ಕ್ಯಾಂಟೀನಿಗೆ ಅಂತ ಮಂಜೂರಿಯನ್ನು ಮಾಡಿದ್ವಿ. ಇಲ್ಲಿ ಆಗ ಟೆಂಪೋವನ್ನು ನಿಲ್ಲಿಸ್ತಕ್ಕಂಥ ವ್ಯಕ್ತಿಗಳು ಕೋರ್ಟಿಗೆ ಹೋದರು, ಹೈಕೋರ್ಟಿಗೆ ಹೋದರು. ಆ ನಂತರದಲ್ಲಿ ಅವರ ಮನವಿಯನ್ನು ಪರಿಶೀಲಿಸಿ ಅನ್ನುವಂಥ ಆದೇಶ ಆಯಿತು. ನಂತರ ಬದಲಾದಂಥ ಸರ್ಕಾರಿ ವ್ಯವಸ್ಥೆಯಲ್ಲಿ ಆಗ ಬಂದಂಥ ಪಾತ್ರೆಗಳೆಲ್ಲ ನಮ್ಮ ಪಟ್ಟಣ ಪಂಚಾಯತಿಯಲ್ಲೇ ಇದೆ. ಬಹಳಷ್ಟು ಪಾತ್ರೆಗಳು ಬಂದಿದೆ. ಆಗ ಉಳಿದಿದ್ದೇನು ಡೆವಲಪ್ ಆಗಿಲ್ಲ, ಫೌಂಡೇಶನ್ ಸ್ವಲ್ಪ ಹಾಕಿ ಬಿಟ್ಟು ಹೋಗಿದ್ರು. ಆ ನಂತರ ಮತ್ತೆ ಈಗ ಇಂದಿರಾ ಕ್ಯಾಂಟೀನನ್ನು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾದರೂ ಒಂದು ಜಾಗ ತೋರಿಸಿ ಅಂದಾಗ ನಾವು ಟೆಂಪೋದವ್ರನ್ನೆಲ್ಲ ಕರೆದು ಅವ್ರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿ ಇಂದಿರಾ ಕ್ಯಾಂಟೀನ್ ಅತಿ ಅವಶ್ಯಕತೆ ಇದೆ. ಒಂದು ಬಸ್ ಸ್ಟ್ಯಾಂಡಿಗೆ ಸಮೀಪ ಇರತಕ್ಕಂಥದ್ದು, APMCಗೆ ಸಮೀಪ ಇದೆ, ಸರ್ಕಾರಿ ಆಸ್ಪತ್ರೆಗೆ ಸಮೀಪ ಇದೆ ಈ ಜಾಗ. ಬಡವರು ಸಾಕಷ್ಟು ಜನ ಇಲ್ಲಿ ಬಂದು ಹೋಗ್ತಾರೆ. ಅವರೆಲ್ಲವರಿಗೂ ಕಡಿಮೆ ದರದಲ್ಲಿ ಆಹಾರ ಸಿಗದಾದರೆ ನಾವು ಈ ಒಂದು ಕೇಂದ್ರ ಸ್ಥಳವನ್ನು ಇದನ್ನೇ ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಟುಕೊಂಡು ಅವ್ರ ಜೊತೆಯಲ್ಲಿ ಮಾತುಕತೆ ಆಡಿ, ಆ ನಂತರದಲ್ಲಿ ಅವ್ರನ್ನೆಲ್ಲರನ್ನು ಒಪ್ಪಿಸ್ಕೊಂಡು ಯಾರೂ ಕೋರ್ಟು ಮತ್ತೊಂದು ಹೋಗದೇ ಇದ್ದ ಹಾಗೆ ಇಂದಿರಾ ಕ್ಯಾಂಟೀನನ್ನು ಮಾಡೋದ್ರ ಬಗ್ಗೆ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಾಯಿತು. ಆ ನಂತರದಲ್ಲಿ ಸಾಕಷ್ಟು ಕಾಮಗಾರಿಗಳನ್ನು ಪೂರಕವಾಗಿ ನಾವು ಮಾಡೋದು ಬಂತು ಸರ್ಕಾರ ಮಾಡೋದ್ರ ಜೊತೆಯಲ್ಲಿ. ಈ ಇಂಟರ್ಲಾಕ್ ಹಾಕೋದಿರ್ಬೋದು.
ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು ಚಾಲನೆ ನಡೆಸಿಕೊಡ್ತಾರೆ. ವಿನಂತಿ ಮೇರೆಗೆ ಅವರ ಅನೇಕ ಕಾರ್ಯಕ್ರಮ ಇದ್ದರೂ ಕೂಡ ಬೆಳಗಿನಿಂದ ತನ್ನ ಕ್ಷೇತ್ರದಲ್ಲಿದ್ದು ಅಲ್ಲಿಯ ಉದ್ಘಾಟನೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಅಲ್ಲಿಯ ಈಗಿನ ಬದಲಾದ ಧಾರಣೆ, ಹೋಟೆಲ್ ತಿಂಡಿ ಧಾರಣೆ ಇವನ್ನೆಲ್ಲ ನೋಡಿ ಬಡವರು ಇರ್ಬೋದು, ಹಳ್ಳಿ ಭಾಗದಿಂದ ಬಂದಿರತಕ್ಕಂಥ ಸ್ನೇಹಿತರು ಇರ್ಬೋದು, ಅಲ್ಲಿಯ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಡ್ರೈವರ್ಗಳು ಇರ್ಬೋದು, ನಮ್ಮ ಆಟೋ ಡ್ರೈವರ್ಸ್ಗಳು ಇರ್ಬೋದು, ಹೀಗೆ ಅನೇಕ ಜನಗಳಿಗೆ ತೊಂದರೆ, ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅವರಿಗೂ ಕೂಡ ಒಳ್ಳೆಯ ಗುಣಮಟ್ಟದ ಬೆಳಗಿನ ತಿಂಡಿ ಚಹಾ ಇರ್ಬೋದು, ಮಧ್ಯಾಹ್ನದ ಬಿಸಿ ಊಟ ಇರ್ಬೋದು, ಸಾಯಂಕಾಲದ ಊಟ ಇರ್ಬೋದು, ಹೀಗೆ ಸರಿಯಾದ ಸಮಯಕ್ಕೆ ಅವರಿಗೆ ಕಡಿಮೆ ದರದಲ್ಲಿ ಈ ರೀತಿಯ ಒಂದು ಆಹಾರವನ್ನು ಒದಗಿಸಬೇಕು ಅಂತ ಚಿಂತನೆ ಮಾನ್ಯ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವರು ಅಂದಿನ ದಿನದಲ್ಲಿ ಇಡೀ ರಾಜ್ಯದಲ್ಲಿ ಕೂಡ ಚಾಲನೆಯನ್ನು ಕೊಟ್ಟು ಇವತ್ತು ಬೇರೆ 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 ಕಡೆ ಸಾಕಷ್ಟು ಈಗ ಪ್ರಾರಂಭ ಆಗಿರುವಂಥದ್ದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ನೀವು. ಆದರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಮೊದಲನೇ ಬಾರಿ ನಾವು ಪ್ರಾರಂಭ ಮಾಡಿದ್ವಿ. ನಾವು ಅನೇಕ ವಿಚಾರಗಳು ಮಾನ್ಯ ಮಂತ್ರಿಗಳ ಮಾತಲ್ಲಿ ಕೂಡ ಕೇಳೋಣಂತೆ. ಸಿರ್ಸಿಯಲ್ಲಿ ಕೂಡ ಒಳ್ಳೆ ಮಧ್ಯ ಭಾಗದಲ್ಲಿ ಅಲ್ಲಿ ಕೂಡ ಚಾಲನೆ ಕೊಟ್ಟಿದ್ವಿ ನಾವು. ಇಲ್ಲಿ ಕೂಡ ಸಿದ್ದಾಪುರದಲ್ಲಿ ಮಧ್ಯವರ್ತಿ ಜಾಗದಲ್ಲಿ ಇವತ್ತು ಅವಕಾಶವನ್ನು ನಮ್ಮ ಪಟ್ಟಣ ಪಂಚಾಯತಿ ಮಾಡಿಕೊಟ್ಟಿರುವಂಥ ಕೆಜಿ ಮಾನ್ಯ ಹಿಂದಿನ ಅಧ್ಯಕ್ಷರು, ಮಾನ್ಯ ಸದಸ್ಯರಾಗಿರ್ತಕ್ಕಂಥ ಕೆಜಿ ನಾಯಕರು ಕೂಡ ಹಲವಾರು ವಿಷಯನ ಪ್ರಸ್ತಾಪ ಮಾಡಿದರು. ಇಲ್ಲ ಜಾಗ, ಈ ಜಾಗ ಹಲವಾರು ರೀತಿಯ ತೊಂದರೆ ಇತ್ತು, ಕಾನೂನಿನ ತೊಡಕಿತ್ತು, ಅವನ್ನೆಲ್ಲವೂ ಕೂಡ ನಿಭಾಯಿಸಿ ನಾವು ಇವತ್ತು ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಏನು ಹೇಳಿದರೋ ಅದಕ್ಕೆ ನಾನು ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಅಧ್ಯಕ್ಷ, ಸರ್ವ ಸದಸ್ಯರು ಕೂಡ ನಾನು ಅಭಿನಂದನೆ ಹೇಳೋಕ್ಕೆ ಬಯಸ್ತೇನೆ ನಾನು. ಆದರೆ ಇದು ಏನೇ ಆಗಿರಲಿ, ಇದು ಇಷ್ಟೊಂದು ವರ್ಷಗಳ ಕಾಲ ವಿಳಂಬ ಆಗಬಾರ್ದಾಗಿತ್ತು. ಯಾವ ಉದ್ದೇಶಕ್ಕಾಗಿ ಹಿಂದಿನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಕೊಟ್ಟಿದ್ರು, ಅದು ಯಾವತ್ತೂ ಕಾರ್ಯರೂಪಕ್ಕೆ ಬರಬೇಕಾಗಿತ್ತು. ಅದೇನೇ ಇರಲಿ, ಇವತ್ತು ನಮ್ಮ ನಿಮ್ಮೆಲ್ಲರೂ ಸೇರಿ ಇವತ್ತು ನಮ್ಮ ಮಂತ್ರಿಗಳ ಅಧ್ಯಕ್ಷ ಅವರ ಕೈಯಿಂದ ಉದ್ಘಾಟನೆ ಆಗಬೇಕು ಅಂತ ಇತ್ತೇನೋ ಗೊತ್ತಿಲ್ಲ, ಅದು ನಾವೆಲ್ಲರೂ ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದು ಯಾರೊಬ್ಬರ ಪರವಾಗಿ ಅಂತದಲ್ಲ, ಅದೆಲ್ಲ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಎಲ್ಲರ ಅನುಕೂಲಕ್ಕಾಗಿ ತೆರೆದಿರ್ತಕ್ಕಂಥ ಈ ಇಂದಿರಾ ಕ್ಯಾಂಟೀನ್.